ಇವತ್ತು ಡಿಸೆಂಬರ್ ಮೂರು ಮತ್ತು ನಾಲ್ಕರಂದು Yadgiriಯಲ್ಲಿ ರಾಜ್ಯ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮವನ್ನು Yadgiri ಜಿಲ್ಲಾಡಳಿತ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಆಯೋಜನೆ ಮಾಡಲಾಗ್ತಿದೆ. ಈ ಕಾರ್ಯಕ್ರಮದ ಪ್ರಯುಕ್ತ ಮತ್ತು ಇವತ್ತು ವಿಶ್ವ ಅಂಗವಿಕಲರ ದಿನಾಚರಣೆ ಇರೋದ್ರಿಂದ ಎರಡರ ಪ್ರಯುಕ್ತ ಈ ಕಾರ್ಯಕ್ರಮದ ಅಂಗವಾಗಿ ಜನರಲ್ ಸಾ ತಿಮ್ಮಯ್ಯ ಸಾಹಸ ಅಕಾಡೆಮಿಯ ಪರ ವತಿಯಿಂದ Yadgiriಯ ಕೋಟೆನಲ್ಲಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ರಾಕ್ ಕ್ಲೈಂಬಿಂಗನ್ನು ನಾವು ಆಯೋಜನೆ ಮಾಡಿದ್ವಿ. ಒಂದು ರಾಕ್ ಕ್ಲೈಂಬಿಂಗ್ ಪಾರ್ಟಲ್ಲಿ ನಾವು ಉಚಿತವಾಗಿ Yadgiri ಜನರಿಗೆ ಮತ್ತು ಈ ಇಂಟ್ರೆಸ್ಟ್ ಇದ್ದವ್ರಿಗೆ ರಾಕ್ ಕ್ಲೈಂಬಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ತರಬೇತಿಯನ್ನು ಕೂಡ ಕೊಡ್ತೀವಿ ಮತ್ತು ಒಂದು ಟೆನ್ ಮೀಟರ್ಸ್ ಹತ್ತುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಅವ್ರಿಗೆ ಉಚಿತವಾಗಿ ಆಯೋಜನೆ ಮಾಡಿದ್ವಿ. ಅದ್ರ ಜೊತೆಗೆ ಇವತ್ತು ಒಂದು ಜನರಲ್ ಸಾಹಸ ತಿಮ್ಮಯ್ಯ ಅಕಾಡೆಮಿ ಪರವಾಗಿ ಏನು ತಾವು ನೋಡ್ತಾ ಇದ್ದೀರಾ, ದೊಡ್ಡ ಬೆಟ್ಟ ಇದೆ, ಅದರಲ್ಲಿ ಒಂದು ರೂಟಲ್ಲಿ ಇಬ್ಬರು ವಿಭಾಸ್ ಮತ್ತು ಸುನೀತಾ ಅನ್ನುವ ಇಬ್ಬರು ರಾಕ್ ಕ್ಲೈಂಬರ್ಸು ಅದನ್ನು ಹತ್ತುವಂಥ ಕೆಲಸವನ್ನು ಈಗ ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು Yadgiri ಬೆಟ್ಟ ಕೋಟೆ ಏನಿದೆ ಭಾಳ ಸುಂದರವಾಗಿದೆ ಮತ್ತು ರಾಕ್ ಕ್ಲೈಂಬರ್ಸ್ಗೆ ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ಲೇಸ್ ಇದು. ಇಲ್ಲಿ ನಮ್ಮ ಜನರಲ್ ಸಾಹಸ ತಿಮ್ಮಯ್ಯ ಅಕಾಡೆಮಿ ವತಿಯಿಂದ ಆಲ್ಮೋಸ್ಟ್ ಹತ್ತು ವರ್ಷಗಳ ಹಿಂದೆಯೇ ನಾವಲ್ಲಿ ರೂಟ್ಸನ್ನು ಗುರುತಿಸಿ ಅದನ್ನು ಮಾರ್ಕ್ ಮಾಡಿದ್ದು. ಆ ಮಾ ಕೆಲವು ಮಧ್ಯ ಮಧ್ಯದಲ್ಲಿ ಅಲ್ಲಿ ಹತ್ತಾಯಿದ್ರು. ಇವಾಗ ಯುವಜನೋತ್ಸವ ಇರೋದ್ರಿಂದ ಇವತ್ತು ಒಂದು ಕಂಪ್ಲೀಟ್ ಒಂದು ರೂಟಲ್ಲಿ ಕ್ಲೈಂಬ್ ಮಾಡಿದ್ರೆ ಈ ಪ್ರದೇಶ ಮುಂದಿನ ದಿನಗಳಲ್ಲಿ ರಾಕ್ ಕ್ಲೈಂಬರ್ಸ್ಗೆ ನ ಬೇರೆ ದೇಶದ ಬೇರೆ ಬೇರೆ ಭಾಗಗಳಿಂದ ರಾಕ್ ಕ್ಲೈಂಬರ್ಸ್ ಬಂದು ಹತ್ತೋದಕ್ಕೆ ಒಂದು ರೀತಿಯ ಒಂದು ಮೋಟಿವೇಶನ್ ಆಗುವಂಥ ಕಾರ್ಯಕ್ರಮ ಆಗುತ್ತೆ ಅಂತ ತಿಳ್ಕೊಂಡು ಇವತ್ತು ನಾವು ಇಬ್ಬರು ರಾಕ್ ಕ್ಲೈಂಬರ್ಸು ನಮ್ಮ ಜನರಲ್ ಸಾಹಸ ತಿಮ್ಮಯ್ಯ ಅಕಾಡೆಮಿ ವತಿ ಅವರು ಇವಾಗ ಕ್ಲೈಂಬಿಂಗನ್ನು ಶುರು ಮಾಡಿದ್ದಾರೆ. ಭಾಳ ಕಷ್ಟವಾಗಿದೆ, ತಾವು ಕೂಡ ನೋಡ್ತಾ ಇದ್ದೀರಾ. ಬಟ್ ಅದು ಸಾಧಿಸೋಕ್ಕಾಗದಂಥ ಕೆಲಸ ಏನಲ್ಲ. ಇಲ್ಲಿನ ಏನು ಜನತೆ ಏನಿದ್ದಾರೆ ಅವರೆಲ್ಲ ಅದರಿಂದ ಇನ್ಸ್ಪೈರ್ ಆಗಿ ಮುಂದಿನ ದಿನಗಳಲ್ಲಿ ಇಲ್ಲಿ ಅಂತ ಹೆಚ್ಚು ಚಟುವಟಿಕೆಗಳು ನಡೀಲಿ ಅನ್ನೋದು ನನ್ನ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸ್ತೀನಿ.